At news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಅಲ್ತಾಫ್ ಬಿಳೋಳ. ಒಂದು ತಿಂಗಳ ಪವಿತ್ರ ರಂಜಾನ್ ಮಾಸದ ನಂತರ ಬರುವ ದಿನ ಆಗಿರ್ತದೆ ಈದ್ ಉಲ್ ಫಿತರ್. ಈ ದಿನ ಮುಸ್ಲಿಂ ಸಮುದಾಯದ ಯುವಕರು, ವೃದ್ಧರು, ಮಕ್ಕಳು ಹೊಸ ಬಟ್ಟೆಯನ್ನು ಧರಿಸಿಕೊಂಡು ಮಸೀದಿಗೆ ಹೋಗಿ ಸಾಮೂಹಿಕ ನಮಾಜ್ನಲ್ಲಿ ಪಾಲ್ಗೊಂಡು ಅಥವಾ ಈದ್ಗಾದಲ್ಲಿ ಹೋಗಿ ಸಾಮೂಹಿಕ ನಮಾಜ್ನಲ್ಲಿ ಪಾಲ್ಗೊಂಡು ನಮಾಜಿನ ನಂತರ ಮಸೀದಿಯ ಉಲಾಮಗಳು ಅಥವಾ ಖತೀಬರು ಅಥವಾ ಧಾರ್ಮಿಕ ಗುರುಗಳು ನೀಡುವ ಉಪದೇಶವನ್ನು ಕೇಳಿಕೊಂಡು ಪರಸ್ಪರ ಹಬ್ಬದ ಶುಭಾಶಯವನ್ನು ವಿನಿಮಯ ಮಾಡಿಕೊಂಡು ಸಂತೋಷ ಪಡುವ ದಿನ. ಆದರೆ ಇವತ್ತು ಭಾರತದ ಯಾವ ನೀವು ಮಸೀದಿಯಲ್ಲಿ ಹೋದರೂ ಕೂಡ ಮೊದಲಿದ್ದಂತಹ ಏನು ಆ ಸಂಭ್ರಮ, ಆ ಒಂದು ಖುಷಿ ಈ ವರ್ಷದ ಹಬ್ಬದಲ್ಲಿ ಯಾರ ಮುಖದಲ್ಲೂ ಕೂಡ ಕಾಣಲಿಕ್ಕೆ ಸಾಧ್ಯವಾಗ್ತಿಲ್ಲ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಈಗಾಗಲೇ ಕಾನೂನೊಂದನ್ನು ಜಾರಿ ಮಾಡಿದೆ. ಇದಕ್ಕೆ ಮೊದಲು C A N R C ಅಂತ ಕರಾಳ ಕಾನೂನನ್ನು ಜಾರಿ ಮಾಡಿತ್ತು. ಅದಕ್ಕಿಂತ ಮೊದಲು ಬುರ್ಕಾ ವಿವಾದ ಇರ್ಬೋದು. ಹೀಗೆ ಪ್ರತಿಯೊಂದು ವಿವಾದಗಳು ಮುಸಲ್ಮಾನರ ಮೇಲೆ ನಡೀತಿರುವಂಥ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಕರಾಳವಾದಂಥ ಒಂದು ವಕ್ಫ್ ಮಸೂದೆ ತಿದ್ದುಪಡಿ ಕಾನೂನನ್ನು ಜಾರಿ ಮಾಡಲಿಕ್ಕೆ ಹೊರಟಿದೆ. ಈ ಕೇಂದ್ರ ಸರ್ಕಾರ ತರಲು ಹೊರಟಿರುವಂಥ ಈ ವಕ್ಫ್ ಮಸೂದೆ ಕಾಯ್ದೆ ಏನಿದೆ, ಇದು ಜಾರಿಯಾದರೆ ಮುಸ್ಲಿಂ ಸಮುದಾಯಕ್ಕೆ ಆಗುವ ಅನನುಕೂಲತೆಗಳೇನು? ಈಗಾಗಲೇ ಹಲವಾರು ಸಂಘಟನೆಗಳು, ಹಲವಾರು ಮಸ್ಜಿದ್ನ ಉಲಮಾಗಳು, ಹಲವಾರು ಧಾರ್ಮಿಕ ನೇತರು ಇದರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಕೂಡ ಆಗ್ತಾ ಇದೆ ಮತ್ತು ಜನಜಾಗೃತಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದರ ಮಧ್ಯೆಯಲ್ಲಿ ನಾವು ನೋಡ್ತಾ ಇರುವಂಥದ್ದು ಪ್ರತಿಯೊಂದು ಘಟನೆಗಳು ಕೂಡ ಮುಸ್ಲಿಂ ಕೇಂದ್ರೀಕೃತವಾಗಿರುವಂಥದ್ದು. ಈಗಾಗಲೇ ಕೇಂದ್ರ ಸರ್ಕಾರ ಜಾರಿ ಮಾಡುತ್ತಿರುವಂಥ ಪ್ರತಿಯೊಂದು ಕಾನೂನುಗಳು ಕೂಡ ಮುಸ್ಲಿಂ ಮುಸಲ್ಮಾನರ ವಿರುದ್ಧವಾಗಿರುವಂಥದ್ದು. ನೀವು ನೋಡ್ಬೋದು, ಸಿ ಎ ಅನ್ನು ಜಾರಿ ಮಾಡಿದ್ರು, ಅದು ಮುಸಲ್ಮಾನರ ವಿರುದ್ಧವಾಗಿ ಆಗಿತ್ತು. ಅದೇ ರೀತಿ ತ್ರಿಬಲ್ ತಲಾಖ್ ಇರ್ಬೋದು, ಈ ರೀತಿ ಗೋ ಹತ್ಯೆ ನಿಷೇಧ ಅನ್ನುವಂಥ ಪ್ರತಿಯೊಂದನ್ನು ಕೂಡ ಏನು ಜಾರಿ ಮಾಡುವಾಗ ಮುಸಲ್ಮಾನರನ್ನು ಗಮನದಲ್ಲಿ ಇಟ್ಟುಕೊಂಡೇ ಇವರು ಜಾರಿ ಮಾಡ್ತಾ ಇರುವಂಥದ್ದು. ಆ ಜಾರಿ ಮಾಡಿದ ನಂತರ ಅದಕ್ಕೆ ಪ್ರಬಲವಾದಂಥ ಪೈಪೋಟಿಗಳು, ಪ್ರಬಲವಾದಂಥ ವಿರೋಧಗಳು ಈ ದೇಶದಲ್ಲಿ ಕಂಡುಬಂತು. C A A N R C ಅನ್ನು ಕೂಡ ಜಾರಿ ಮಾಡಿದ ನಂತರ ಕೇಂದ್ರ ಸರ್ಕಾರದ ಮುಂದೆ ಬೇರೆ ಯಾವುದೂ ದಾರಿ ಕಾಣದೇ ಇದ್ದಾಗ ವಕ್ಫ್ ಮಸೂದೆ ಕಾಯ್ದೆ ತಿದ್ದುಪಡಿ ಅನ್ನುವಂಥ ಒಂದು ಕಾಯ್ದೆಯನ್ನು ತರಲಿಕ್ಕೆ ಹೊರಟಿದ್ರು. ಯಾವುದೇ ಒಂದು ಕಾಯ್ದೆಗಳು ಬರುವಾಗಲೂ ಕೂಡ ಈ ಕೇಂದ್ರ ಸರ್ಕಾರ ಅಥವಾ ಕೇಂದ್ರದಲ್ಲಿರುವಂತಹ ಈ ಸಮ್ಮಿಶ್ರ ಸರ್ಕಾರ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿಕೊಂಡೇ ಮಾಡುವಂಥದ್ದು. ಇಂಥ ಟಾರ್ಗೆಟ್ ಮಾಡಿಕೊಂಡು ಮಾಡುವಂತಹ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಅಂದರೆ ಮುಸಲ್ಮಾನರ ಮತಗಳನ್ನು ಪಡೆಯುವಂಥ ಅದೆಷ್ಟೋ ಪಕ್ಷಗಳು ನಮ್ಮಲ್ಲಿದೆ. ಬಹಳಷ್ಟು ಪಕ್ಷಗಳು ಮುಸಲ್ಮಾನರ ಮತಗಳ ಮೇಲೆ ಕೇಂದ್ರಿತವಾಗಿರುವಂಥ ಪಕ್ಷ. ಈ ಯಾವುದು ಪಕ್ಷಗಳು ಕೂಡ ಪ್ರಬಲವಾಗಿ ವಿರೋಧವನ್ನು ಮಾಡಲಿಲ್ಲ, ಎಲ್ಲೂ ಕೂಡ ಪ್ರಬಲವಾಗಿ ಇದಕ್ಕೆ ವಿರೋಧ ಮಾಡಲಿಲ್ಲ. ನಾವು ನೋಡ್ತಾ ಇದ್ವಿ, ತುಂಬ ನೋಡ್ತಾ ಇದ್ವಿ, ಆ ಪಕ್ಷದ ನಾಯಕರುಗಳು ಎಲ್ಲಿ ಈ ವಕ್ಫಿನ ವಿಷಯವಾಗಿ ನಾವು ಮಾತಾಡಿದ್ರೆ ಮುಂದೊಂದು ದಿನ ನಮ್ಮ ಹಿಂದೂ ಸಮುದಾಯದ ಮತವನ್ನು ನಾವು ಕಳ್ಕೊಂಡ್ಬಿಡ್ತೀವೋ ಅನ್ನೋ ಭಯದಿಂದಲೋ ಗೊತ್ತಿಲ್ಲ, ಅವ್ರು ಯಾರೂ ಮಾತಾಡ್ತಾ ಇಲ್ಲ. ಆದರೆ ಇದೆಲ್ಲದರ ಮಧ್ಯೆ ಡಿಫ್ರೆಂಟಾಗಿ ವಿನೂತನವಾಗಿ Social Democratic Party of India ಮಾತ್ರ ಇದರ ವಿರುದ್ಧವಾಗಿ ನಿಂತಿದೆ.
ಯಾವಾಗ ಈ ಕಾಯ್ದೆ ಜಾರಿ ಆಯಿತು ಆ ದಿನ ರಾತ್ರಿ ಪ್ರಾರಂಭವಾದಂಥ ಹೋರಾಟ ಇವತ್ತು ಈದ್ ಅಂದ್ರೆ ಹಬ್ಬ, ಹಬ್ಬದ ದಿನದಲ್ಲೂ ಕೂಡ ಅವರು ವಿಶ್ರಾಂತಿ ತಗೊಂಡಿಲ್ಲ. ಈ ವಕ್ಫಿನ ಬಗ್ಗೆ ಜನಜಾಗೃತಿಯನ್ನು ನಿರಂತರವಾಗಿ ಇಟ್ಕೊಂಡಿದ್ದಾರೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಕಳೆದ ಒಂದು ತಿಂಗಳ ಉಪವಾಸದಲ್ಲಿ ಇಫ್ತಾರ್ ಕೂಟಗಳಲ್ಲೂ ಕೂಡ ಅವರು ವಕ್ಫಿನ ಬಗ್ಗೆ ಜನಜಾಗೃತಿ ಮಾಡಿದ್ರು. ತುಂಬಾ ಕಡೆ ಇಫ್ತಾರ್ ಕೂಟಗಳನ್ನು ಆಯೋಜನೆ ಮಾಡಿದ್ರು. ಇಫ್ತಾರ್ ಕೂಟದಲ್ಲಿ ಮುಸ್ಲಿಂ ಸಮುದಾಯವನ್ನು ಒಂದೆಡೆ ಸೇರಿಸಿಕೊಂಡು ಅವರಿಗೆ ವಕ್ಫಿನ ಬಗ್ಗೆಯಲ್ಲಿ ಜನಜಾಗೃತಿಯನ್ನು ಮಾಡಿದ್ರು. ಈ ವಕ್ಫ್ ಮಸೂದೆ ಕಾಯ್ದೆ ಏನಿದೆ ಇದು ಜಾರಿಯಾದರೆ ಮುಸ್ಲಿಂ ಸಮುದಾಯದ ಮೇಲೆ ಆಗುವಂಥ ಅನಾನುಕೂಲತೆಗಳೇನು, ಇದರ ಬಗ್ಗೆಯಲ್ಲಿ ಸಮಗ್ರವಾಗಿ ವಿವರಿಸಿದ್ರು. ಅಂದ್ರೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಸಿಕ್ಕಂಥ ಸಣ್ಣ ಸಣ್ಣ ಅವಕಾಶಗಳನ್ನು ಎಲ್ಲಿಯೂ ಕೂಡ ಮಿಸ್ ಮಾಡ್ಕೊಳ್ದೆ, ಒಂದು ಕ್ಷಣವನ್ನು ಕೂಡ ಮಿಸ್ ಮಾಡ್ಕೊಳ್ದೆ ಅವರು ಈ ವಕ್ಫಿನ ಬಗೆಯಲ್ಲಿ ಜನಜಾಗೃತಿಯನ್ನು ಮಾಡಕ್ಕೆ ಪ್ರಾರಂಭ ಮಾಡಿದ್ರು. Social Democratic Party of India ಯಾಕೆ ಈ ವಕ್ಫಿನ ಬಗ್ಗೆ ಇಷ್ಟೊಂದು ದೊಡ್ಡ ಇಂಟ್ರೆಸ್ಟ್ ತಗೊಂತಾ ಇದೆ ಅಂತ, Social Democratic Party of India ಅಂದ್ರೆ ಎಸ್ ಡಿ ಪಿ ಐ ಮಾತ್ರವೇ ಈ ವಕ್ಫ್ ಮಸೂದೆಯ ವಿರುದ್ಧ ಯಾಕೆ ನಿಂತ್ಕೊಂಡಿದೆ? ದೇಶದಾದ್ಯಂತ ಒಬ್ಬರೇ ಒಬ್ಬ ಎಂ ಎಲ್ ಎ ಕೂಡ ಇಲ್ಲ, ಒಬ್ಬನೇ ಒಬ್ಬ ಎಂ ಪಿ ಕೂಡ ಇಲ್ಲದಂತ ಒಂದು ಪಕ್ಷ. ಪಕ್ಷ ಪ್ರಾರಂಭವಾದ ನಂತರ ಇಲ್ಲಿನ ಮುಸ್ಲಿಂ ಸಮುದಾಯದ, ಇಲ್ಲಿನ ದಲಿತ ಸಮುದಾಯದ, ಇಲ್ಲಿನ ಹಿಂದುಳಿದ ವರ್ಗದ, ಹೀಗೆ ಪ್ರತಿಯೊಂದು ತಳ ಸಮುದಾಯದ ಸಮಸ್ಯೆಗಳ ಬಗ್ಗೆಯಲ್ಲಿ ಧ್ವನಿ ಎತ್ತಿರುವಂತಹ ಒಂದು ಪಕ್ಷ ಇವತ್ತು ಪ್ರಬಲವಾಗಿ ವಕ್ಫ್ನ ವಿರುದ್ಧ ನಿಂತ್ಕೊಂಡಿದೆ. ಯಾವುದೇ ಒಂದು ಶಾಸಕರನ್ನು ಹೊಂದಿರದಂತಹ, ಯಾವುದೇ ಒಂದು ಎಂ ಪಿಯನ್ನು ಕೂಡ ಹೊಂದಿರದಂತಹ ಈ ಒಂದು ಪಕ್ಷ ಇವತ್ತು ವಕ್ಫಿನ ಬಗೆಯಲ್ಲಿ ಪ್ರಬಲವಾಗಿ ನಿಂತಿದೆ ಅಂದ್ರೆ ಖಂಡಿತವಾಗಲೂ ಬಿಜೆಪಿ ಅಥವಾ ಸಮ್ಮಿಶ್ರ ಸರ್ಕಾರ ಸ್ವಲ್ಪ ನಡಗಿದೆ ಅಂತ ಅರ್ಥ. ಯಾಕೆ ನಡಗಿದೆ ಅಂತ ಹೇಳಿದ್ರೆ, ಯಾವಾಗ ವಕ್ಫಿನ ಬಗೆಯಲ್ಲಿ ಎಸ್ ಡಿ ಪಿ I ಧ್ವನಿ ಎತ್ತುತ್ತೋ ಅವಾಗ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರಾಧ್ಯಕ್ಷರಾದ ಎಂ ಕೆ ಫೈಜಿಯನ್ನು ಬಂಧನ ಮಾಡ್ತಾರೆ. ಕಾರಣ ಕೊಡ್ತಾರೆ, ಇ ಡಿಯ ಹೆಸರಿನಲ್ಲಿ ಕಾರಣ ಕೊಟ್ಟು ಬಂಧನ ಮಾಡ್ತಾರೆ. ಅವರ ಬಂಧನವಾದ ನಂತರ ಈ ಸರ್ಕಾರದ ಆಲೋಚನೆ ಹೇಗಿತ್ತು ಅಂತ ಹೇಳಿದ್ರೆ, ಎಂ ಕೆ ಫೈಜಿ ಅವರನ್ನು ಅಥವಾ ಅವರ ರಾಷ್ಟ್ರಾಧ್ಯಕ್ಷರನ್ನು ಬಂಧನ ಮಾಡಿದ ತಕ್ಷಣ ಈ ದೇಶದಲ್ಲಿ ವಕ್ಫಿನ ಏನು ಆಂದೋಲನ ಏನಾಗ್ತದೆ, ಮೊಟಕುಗೊಳ್ಳುತ್ತೆ ಅಥವಾ ನಿಂತು ಹೋಗುತ್ತೆ ಅಂತ ಅವ್ರು ಭಾವಿಸಿದ್ರು ಅನ್ಸುತ್ತೆ. ಯಾವಾಗ ಎಂ ಕೆ ಫೈಜಿ ಅವ್ರನ್ನ ಅಥವಾ ಎಸ್ ಡಿ ಪಿ ಐನ ರಾಷ್ಟ್ರಾಧ್ಯಕ್ಷನ ಬಂಧನವಾಯಿತು, ಅದೇ ರಾತ್ರಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ರು. ಆವಾಗ ಕೇಂದ್ರದ ಈ ಸರ್ಕಾರಕ್ಕೆ ಗೊತ್ತಾಯಿತು, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಯಾವ ನಾಯಕನ ಬಂಧನ ಮಾಡಿದ್ರು ಕೂಡ ಈ ಪಕ್ಷದ ಕಾರ್ಯಕರ್ತರು ಎದೆಗುಂದುವವರಲ್ಲ. ಇವರು ಅವರ ಉದ್ದೇಶಿತ ಏನು ವಿಷಯಗಳಿದೆ, ಅವರ ಉದ್ದೇಶಿತ ಏನು ಗುರಿ ಇದೆ, ಅದನ್ನ ಮುಟ್ಟೆ ಮುಟ್ತಾರೆ ಅನ್ನೋದು ಗೊತ್ತಾಯಿತು. ಆ ನಂತರ ಕೂಡ Social Democratic Party of India ಎಲ್ಲಿಯೂ ನಿಲ್ಲಿಲ್ಲ. ಪ್ರತಿ ಕ್ಷಣದಲ್ಲೂ ಕೂಡ ಅವ್ರು ಏನು ಮಾಡಿದ್ರು, ಈ ಒಂದು ವಕ್ಫಿನ ಜನಜಾಗೃತಿಯನ್ನು ಮಾಡಿದ್ರು. ನಾನು ಮೊದಲೇ ಹೇಳಿದ ಹಾಗೆ ಇಫ್ತಾರ್ ಕೂಟಗಳಲ್ಲೂ ಕೂಡ ಜನಜಾಗೃತಿಯನ್ನು ಮಾಡಿದ್ರು. ಈಗ ಪ್ರಶ್ನೆ ಹೇಳುವಂಥದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ಲಿಕ್ಕಿದೆ, ಕೆಲವೇ ದಿನಗಳಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ಲಿಕ್ಕಿದೆ. ಈಗ ಸತ್ತಂತಿರುವಂತ ಈ ಏನು ನಕಲಿ ಜಾತ್ಯತೀತ ಪಕ್ಷಗಳೇನಿದೆ, ಅವರು ದಿಢೀರಂತ ಒಮ್ಮೆಲೆ ಏನಾಗ್ತಾರೆ, ಚಿಗುತ್ಕೊಳ್ತಾರೆ, ಮತ್ತೆ ಮುಸಲ್ಮಾನರ ಹತ್ರ ಬರ್ತಾರೆ, ಮತ್ತೆ ಭಿಕ್ಷೆ ಬೇಡ್ತಾರೆ. ಮತ್ತು ವಕ್ಫಿನ ಇಷ್ಟು ದೊಡ್ಡ ಸಮರ ನಡೀತಾ ಇದೆ, ವಕ್ಫಿನ ಇಷ್ಟು ದೊಡ್ಡ ಹೋರಾಟ ನಡೀತಾ ಇದೆ, ವಕ್ಫಿಗೋಸ್ಕರ ಅವರ ನಾಯಕರು ಕೂಡ ಜೈಲಿಗೆ ಹೋಗಿದ್ದಾರೆ. ಆದರೂ ಕೂಡ ಎಲ್ಲಿಯೂ ಕೂಡ ವಕ್ಫಿನ ಬಗೆಯಲ್ಲಿ ಯಾವುದೇ ಶಾಸಕರಾಗಲಿ ಯಾವುದೇ ಅವರ ನಾಯಕರಾಗಲಿ ಇವತ್ತಿನವರೆಗೆ ಮಾತಾಡಲಿಲ್ಲ. ಒಂದು ವೇಳೆ ಮಾತನಾಡಿದ್ರು ಕೂಡ ಅವ್ರನ್ನ ಇಲ್ಲ ಇಲ್ಲ ನೀನು ಮಾತಾಡೋವಾಗಿಲ್ಲ, ಈಗ ಮಾತಾಡಬೇಡ ಅಂತ ಹೇಳ್ಬಿಟ್ಟು ಅವ್ರನ್ನ ಹದ್ದುಬಸ್ತಲ್ಲಿಟ್ಟು ಒಂದು ಮೂಲೆಯಲ್ಲಿ ಕೂರಿಸೋದು ಕೆಲಸ ಆಗ್ತಾ ಇರುವಂಥದ್ದು. ಹಾಗಾಗಿ ಇವತ್ತು Social Democratic Party of India ಏನು ಈ ಒಂದು ಸಮರ ಅಥವಾ ಈ ಒಂದು ಹೋರಾಟಕ್ಕೆ ಕೈ ಹಾಕಿದೆ, ಖಂಡಿತವಾಗ್ಲೂ ಅವರು ಆ ಒಂದು ಹೋರಾಟವನ್ನು ಮುಗಿಸ್ತಾರೆ. ಅಂದರೆ ಎಲ್ಲಿವರೆಗೆ ಈ ಮಸೂದೆಯನ್ನು ಅವ್ರ ಕಾಯ್ದೆಯನ್ನು ವಾಪಸ್ ತೆಗೆದುಕೊಳ್ಳೋದಿಲ್ವೋ ಅಲ್ಲಿವರೆಗೆ ಇವರು ಹೋರಾಟ ಮಾಡ್ತಿರೋದು ಖಂಡಿತ. ಮುಸಲ್ಮಾನರ ಹಬ್ಬವನ್ನು ಕೂಡ ಅವರು ಉಪಯೋಗಿಸಿಕೊಂಡು ಇವತ್ತು ಆ ಜನಜಾಗೃತಿಯನ್ನು ಮಾಡಿದ್ರು. ಇನ್ನೂ ಕೂಡ ವಕ್ಫ್ ಮಸೂದೆ ಕಾಯ್ದೆ ಇನ್ನೂ ಕೂಡ ಜಾರಿಯಾಗಿಲ್ಲ. ಜಾರಿ ಆದ್ರೆ ಏನು ಅನಾನುಕೂಲ ಆಗುತ್ತದೋ ಅದಕ್ಕಿಂತ ಮೊದಲೇ ಈಗ ಕೆಲವೊಂದು ಘಟನೆಗಳು ನಡೀತಾ ಇದೆ. ಮೂಡಿಗೆರೆಯ ಈದ್ಗಾ ಮೈದಾನ ಸಣ್ಣ ಒಂದು ಜಾಗ ಅದು, ಅಲ್ಲಿ ನಮಾಜಿಗೆ ಸ್ಥಳಾವಕಾಶ ತುಂಬಾ ಕಡಿಮೆ ಇರುವಂತದ್ದು. ಆ ಮಸೀದಿಯ ಏನು ಆಡಳಿತ ಕಮಿಟಿ ಅಥವಾ ಈದ್ಗಾ ಆಡಳಿತ ಕಮಿಟಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈದ್ಗಾದ ಹೊರಭಾಗದಲ್ಲಿ ಒಂದು ಶಾಮಿಯಾನವನ್ನು ಹಾಕಿ ಏನು ಸ್ಥಳಾವಕಾಶ ಇರೋದಿಲ್ವೋ ಅವ್ರನ್ನ ಇಲ್ಲಿ ನಮಾಜ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡುವಂತ ವ್ಯವಸ್ಥೆ ಮಾಡಿದ್ರು. ಆದ್ರೆ ಇಲ್ಲಿನ ಏನು ಡಿಪಾರ್ಟ್ಮೆಂಟ್ ಇದೆ ಅದನ್ನ ನಮಾಜ್ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ಈ ಅವಕಾಶ ಕೊಡ್ಲಿಲ್ಲ ಅಂದಾಗ್ಲೇ ನಮಗೆ ಯೋಚನೆ ಬಂದಿದ್ದು, ಇನ್ನೂ ಕೂಡ ವಕ್ಫ್ ಮಸೂದೆ ಜಾರಿ ಆಗ್ಲಿಲ್ಲ. ವಕ್ಫ್ ಮಸೂದೆ ಜಾರಿಯಾಗೋಕ್ಕಿಂತ ಮೊದಲೇ ಕೂಡ ಅವಕಾಶ ಸಿಗೋದಿಲ್ಲ ಅಂತಂದ್ರೆ ಈ ಕರಾಳವಾದಂಥ ಈ ಕಾಯ್ದೆ ಏನಿದೆ ಇದು ಒಂದು ವೇಳೆ ಜಾರಿ ಆದ್ರೆ ಮುಸಲ್ಮಾನರ ಸ್ಥಿತಿ ಹೇಗಿರ್ಬೋದು ಈ ದೇಶದಲ್ಲಿ ಅಂತ ಸಣ್ಣ ಒಂದು ಎಕ್ಸಾಂಪಲ್. ಏನಕ್ಕೆ ನಮಾಜ್ ನಂತರ ಇವತ್ತು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ಮಸೀದಿಯ ಹೊರಭಾಗದಲ್ಲಿ ನಿಂತ್ಕೊಂಡು ಫ್ಲೇಗಾರ್ಡ್ನ ತೋರಿಸ್ಕೊಂಡು ಭಿತ್ತಿ ಪತ್ರವನ್ನು ತೋರಿಸ್ಕೊಂಡು ಏನಕ್ಕೆ ಒಂದು ಮೌನ ಪ್ರತಿಭಟನೆ ಮಾಡಿದ್ರು? ಏನಕ್ಕೆ ಮಸೀದಿಯ ಹೊರಭಾಗದಲ್ಲಿ ನಮಾಜ್ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ? ಇದರ ಬಗ್ಗೆಯಲ್ಲಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಮೂಡಿಗೆರೆಯ ನಾಯಕರನ್ನ ನಾವು ಮಾತಾಡಿಸ್ದಿ, ಅವ್ರು ಏನ್ ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ.
ಆ, ಇವತ್ತು ಈ ದೇಶದಲ್ಲಿ ಆ, ಈದಿಗೆ ನಮಾಜಿಗೋಸ್ಕರ ನಮಾಜ್ ಮಾಡುವಂಥ ಸಂದರ್ಭಕ್ಕೂ ಕೂಡ ಇವತ್ತು ಇಲ್ಲಿರುವಂಥ ಸರ್ಕಾರಗಳು ಕೆಲವು ನಿಯಮಗಳನ್ನು ತರಲಿಕ್ಕೆ ಹೊರಡ್ತಾ ಇದೆ. ಯಾಕಂತೇಳಿದರೆ ಇವತ್ತು ಈದ್ ಎನ್ನುವಂಥ ನಮಾಜು ಅದು ಒಂದು ಐದು ನಿಮಿಷದ ನಮಾಜ್ ಆಗಿದೆ. ಆ ಐದು ನಿಮಿಷದ ನಮಾಜ್ಗೂ ಕೂಡ ಇವತ್ತು ಸರ್ಕಾರಗಳು ಅದಕ್ಕೆ ವಿರೋಧವನ್ನು ಮಾಡ್ತಾ ಇದೆ. ಹಾಗಾಗಿ ಇದು ಈ ದೇಶದಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಮತ್ತು ಇಲ್ಲಿರುವ ಸಂವಿಧಾನ ವಿರೋಧಿಯಾದಂತಹ ಕೆಲವು ಹೇಳಿಕೆಗಳು ಇವತ್ತು ಸರ್ಕಾರಗಳು ಕೊಡ್ತಾ ಇದೆ.
ಇವತ್ತು ಈದ್ಗಾ ಮೈದಾನದಲ್ಲಿ ಕೆಲವೊಂದು ಪೊಲೀಸವರಿಂದ ಮತ್ತು ಸಾರ್ವಜನಿಕರಿಗೆ ಸ್ವಲ್ಪ ವ್ಯತ್ಯಾಸಗಳು ಉಂಟಾಯಿತು. ಇದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ನ ಒಂದು ಆಯೋಜನೆ ಅಂತಾನೆ ಹೇಳೋಣ. ಯಾಕೆಂದ್ರೆ ನೋಡಿ, ಈಗಲೇ ಸರ್ಕಾರದಿಂದ ಅನುಮತಿ ಪಡೆಯಬೇಕು, ಇನ್ನೊಂದು ಪಡಿಬೇಕು ಅನ್ನೋದನ್ನ ಯೋಜನೆಗಳನ್ನ ತರ್ತಾ ಇದ್ದಾರೆ. ಇನ್ನು ನೀವೇ ಯೋಚನೆ ಮಾಡಿ, ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನಾದ್ರೂ ಬಂದ್ರೆ ಈ ದೇಶದಲ್ಲಿ ನಮಗೆ ನಮಾಜಿ ಮಾಡ್ಲಿಕ್ಕೆ ಬಿಡ್ತಾರಾ? ಮಸೀದಿ ಒಳಗೆ ಬಿಟ್ಟು ಹೊರಗಡೆ ಬಂದು ನಿಲ್ಲೋಕ್ಕೂ ಬಿಡೋಲ್ವೇನು? ಆ ರೀತಿ ಪರಿಸ್ಥಿತಿ ತರ್ತಾರೆ. ಅದಕ್ಕಾಗಿ ಈ ಸರ್ಕಾರ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನು ವಾಪಸ್ ಪಡಿಬೇಕು ಹಾಗೂ ನಮ್ಮ ನಾಯಕರಾದ ಎಂ ಕೆ ಫೈಜಿ ಅವರನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ನಮಾಜ್ ಮಾಡೋಕ್ಕೆ ಟಾರ್ಪಲ್ ಹಾಕಿದ್ರು. ಅದನ್ನ ಬಂದು ಡಿಪಾರ್ಟ್ಮೆಂಟ್ ಅವರು ತೆಗ್ಸಿದ್ರು. ಒಂದು ಐದರಿಂದ ಹತ್ತು ನಿಮಿಷ ನಮಾಜ್ ಮಾಡೋಕ್ಕೆ ಅವ್ರು ನಮಗೆ ಪರ್ಮಿಷನ್ ಕೊಡ್ತಿಲ್ಲ. ಇದು ಓನ್ಲಿ ಮುಸ್ಲಿಂ ಸಮುದಾಯಕ್ಕೆ ಅನ್ವಯಿಸುತ್ತಾ, ನಾಳೆ ನಾಳೆ ದಿನ ಬೇರೆ ಸಮುದಾಯಕ್ಕೆ ಅನ್ವಯಿಸುತ್ತಾ ಅನ್ನೋದನ್ನ ನನ್ನ ಪ್ರಶ್ನೆ ಆಗಿರುತ್ತೆ.
ಈ ದೇಶದಲ್ಲಿ ರಾಜಕೀಯ ಪಕ್ಷಗಳು ವಿರೋಧ ಮಾಡ್ತಿದೆ ಹೊರತು ಬೇರೆ ಯಾರು ವಿರೋಧ ಮಾಡ್ತಾ ಇಲ್ಲ. ಈಗ ನಮ್ಮ ಎಷ್ಟೋ ಗೆಳೆಯರಿದ್ದಾರೆ, ಹಿಂದೂಗಳಿದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಎಲ್ಲಾರು ಶುಕ್ರವಾರ ನಮಾಜಿಗೆ ಓಡ್ಬೇಕಾದ್ರೆ ಅವರೇ ಹೇಳ್ತಾರೆ, ಶುಕ್ರವಾರ ನಮಾಜಿನ ಟೈಮ್ ಆಯ್ತು, ಹೋಗಿ ನಮಾಜಿ ಮಾಡ್ಕೊ ಬನ್ನಿ ಅಂತೇಳಿ ಕಳಿಸ್ತಾರೆ. ಈ ರೀತಿ ಸೌಹಾರ್ದತೆಯುತವಾಗಿ ನಾವು ಇರುವುದು. ಆದ್ರೆ ಈ ರಾಜಕೀಯ ಪಕ್ಷಗಳು ತನ್ನ ವೋಟ್ ಬ್ಯಾಂಕಿಗಾಗಿ ಈ ರೀತಿಯ ಹೊಸ ಹೊಸ ಕಾಯ್ದೆಗಳನ್ನು, ನಿಯಮಗಳನ್ನು ತರ್ತಾ ಇದೆ. ಇದನ್ನು ನಾವು ಎಲ್ಲರೂ ಸೇರಿ ವಿರೋಧ ಮಾಡಬೇಕಾಗತ್ತೆ.
ಎಸ್ ಡಿ ಪಿ I ನಾಯಕರು ಹೇಳಿದ್ದನ್ನು ನಾವು ಕೇಳಿದ್ದೀವಿ. ಈಗ ನಮ್ಮಲ್ಲಿರುವ ಪ್ರಶ್ನೆ, ಇನ್ನು ಮುಂದೆ ಏನಾಗ್ಬೋದು? ಈಗಾಗಲೇ ಎಸ್ ಡಿ ಪಿ ಐನ ವಿರೋಧಿಸುವವರು ಎಸ್ ಡಿ ಪಿ I ಯಾವುದೋ ಒಂದು ರಾಜಕೀಯ ಲಾಭಕ್ಕೆ ಮಾಡ್ತಾ ಇದೆ ಅಂತ ವಿರೋಧಿಸ್ತಾ ಇರುವವರು ಖಂಡಿತವಾಗ್ಲೂ ಆ ರಾಜಕೀಯ ಲಾಭವನ್ನು ನೀವೇ ಪಡ್ಕೊಳ್ಳಿ, ಕಾಂಗ್ರೆಸ್ನವರು ನೀವೇ ಮಾಡ್ಕೊಳ್ಳಿ, ಅದನ್ನ ವಕ್ಫಿನ ಬಗ್ಗೆ ಹೋರಾಟ ಮಾಡಿ ಆ ಲಾಭವನ್ನು ನೀವೇ ಪಡ್ಕೊಳ್ಳಿ. ಅವರು ಎಸ್ ಡಿ ಪಿ ಅವರು ಏನು ಮತ ಪಡೀಲಿಕ್ಕೆ ಹೊರಟಿದ್ದಾರೋ ಆ ಮತವನ್ನು ನೀವೇ ಪಡ್ಕೊಳ್ಳಿ. ಯಾಕೆ ನಿಮ್ಮಿಂದ ಸಾಧ್ಯ ಇಲ್ವಾ? ಕೇವಲ ಜಾತ್ಯತೀತ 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 ಅಂತ ನೀವು ನಿಮ್ಮನ್ನು ನೀವೇ ಬೆನ್ನನ್ನು ಹೇಗೆ ತಟ್ಕೊಂಡು ನಿಮ್ಮನ್ನು ನೀವೇ ನೀವು ಹೊಗಳ್ಕೊಳ್ತಾ ಇದ್ರೆ ಸಾಧ್ಯ ಇಲ್ಲ. ಇಲ್ಲಿ ಮುಸಲ್ಮಾನರ ಸಮಸ್ಯೆ ಬಗ್ಗೆ ನೀವು ಮಾತಾಡಬೇಕು, ಮುಸಲ್ಮಾನರ ಸಮಸ್ಯೆ ಬಗ್ಗೆ ನೀವು ಧ್ವನಿ ಎತ್ತಬೇಕು. ಇಲ್ಲಿ ದಲಿತ ಸಮುದಾಯದ ಏನು ಸಮಸ್ಯೆ ಇದೆ ಅದ್ರ ಬಗ್ಗೆ ನೀವು ಮಾತಾಡಬೇಕು. ಇಲ್ಲಿ ಹಿಂದುಳಿದ ವರ್ಗ ಯಾವ ಸಮಸ್ಯೆಯಲ್ಲಿದ್ದಾರೆ ಅದ್ರ ಬಗ್ಗೆ ನೀವು ಮಾತಾಡಬೇಕು. ನೀವು ಯಾವುದ್ರ ಬಗ್ಗೆಯೂ ಮಾತಾಡೋದಿಲ್ಲ. ಎಲೆಕ್ಷನ್ ಬಂದಾಗ ನನ್ನ ಹತ್ರ ಒಂದಿಷ್ಟು ದುಡ್ಡಿದೆ, ನಾನು ಆ ದುಡ್ಡನ್ನು ಅವರಿಗೆ ಹಂಚಿಬಿಟ್ಟು ನಾನು ಮತಗಳನ್ನ ಪಡಿತೀನಿ ಅನ್ನೋದು ನಿಮ್ಮ ಭ್ರಮೆ. ಯಾಕೆಂತ ಹೇಳಿದ್ರೆ ಇವತ್ತು ಪ್ರತಿಯೊಬ್ಬರು ಕೂಡ ಜಾಗೃತನಾಗಿದ್ದಾನೆ, ಅದರಲ್ಲೂ ವಿಶೇಷವಾಗಿ ಮುಸ್ಲಿಂ ಮತದಾರರು ಜಾಗೃತರಾಗಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರ ಸಮಸ್ಯೆಗಳಿಗೆ ಯಾರು ಸ್ಪಂದನೆ ಮಾಡ್ತಾರೋ ಅವ್ರ ಪರವಾಗಿ ಮಾತ್ರ ಅವ್ರು ಇರ್ತಾರೆ. ಬಿಟ್ರೆ ಯಾವತ್ತೂ ಐದು ವರ್ಷಕ್ಕೊಮ್ಮೆ ಎಲೆಕ್ಷನ್ ಬಂದಾಗ, ಮಳೆ ಬಂದಾಗ ಜಿಗಣೆಗಳು ಹೇಗೆ ಹೇಳುತ್ತೋ ಹಾಗೆ ಎಲೆಕ್ಷನ್ ಬಂದಾಗ ನೀವು ಎದ್ದು ಬಂದ್ರೆ ನಿಮ್ಮನ್ನ ಯಾರು ಒಪ್ಕೊಳ್ಳೋದಿಲ್ಲ. ಜಿಗಣೆಗಳು ರಕ್ತವನ್ನು ಹೀರಕ್ಕೆ ಹೇಗೆ ಬರುತ್ತೋ ಅದೇ ರೀತಿ ನೀವು ಚುನಾವಣೆ ಬಂದಾಗ ಮತವನ್ನು ಗಳಿಸ್ಲಿಕ್ಕೆ ಮಾತ್ರ ಬರ್ತೀರಾ. ಯಾರ ಸಮಸ್ಯೆಗಳಿಗೆ ಕೂಡ ನೀವು ಸ್ಪಂದನೆ ಮಾಡೋದಿಲ್ಲ, ಯಾವುದೇ ಸಮಸ್ಯೆಗಳ ಬಗ್ಗೆ ನೀವು ಧ್ವನಿ ಎತ್ತೋದಿಲ್ಲ, ಪ್ರತಿಭಟನೆ ಅಂತೂ ಗೊತ್ತೇ ಇಲ್ಲ. ಅದೇ ನಿಮ್ಮ ಪ್ರತಿಭಟನೆಗಳು ನಿಮ್ಮ ಅಧ್ಯಕ್ಷರ ಚುನಾವಣೆ ಇರ್ಬೋದು, ಅಧ್ಯಕ್ಷರ ಬದಲಾವಣೆ, ನಿಮ್ಮ ಅಧ್ಯಕ್ಷರಿಗೆ ಯಾರೋ ಒಬ್ಬ ನಿಮ್ಮ ಪಕ್ಷದ ಕಾರ್ಯಕರ್ತನ ಯಾರೋ ಏನು ಹೇಳಿದ ಅಂತ ಹೇಳಿದ್ರೆ ನೀವು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀರಾ, ರಸ್ತೆ ತಡೆ ಮಾಡ್ತೀರಾ, ನೀವು ಬಸ್ಗಳಿಗೆ ಕಲ್ಲು ಹೊಡಿತೀರಾ, ಈ ರೀತಿ ಬೇರೆ ಬೇರೆ ಮಾಡ್ತೀರಾ. ಅದೇ ನಿಮಗೆ ಮತ ಕೊಟ್ಟವರ ಸಮಸ್ಯೆಗಳಿಗೆ ನೀವು ಸ್ಪಂದನೆ ಮಾಡೋದಿಲ್ಲ ಅಂದಾಗ ಅನಿವಾರ್ಯವಾಗಿ ಯಾರು ಯಾರಿಗೆ ಸ್ಪಂದನೆ ಮಾಡ್ತಾ ಇದ್ದಾರೋ ಅಲ್ಲಿಗೆ ಜನ ತಿರುಗುವಂತೂ ಸಹಜ.
ಸಮಸ್ಯೆ ಯಾವುದೇ ಇರಲಿ, ಇವತ್ತು ಒಂದು ಸಮಸ್ಯೆಯನ್ನು ಇಟ್ಕೊಂಡು ಪ್ರಾರಂಭದಿಂದ ಕೊನೆಯವರೆಗೆ ಗುರಿ ಮುಟ್ಟುವವರೆಗೆ ಹೋರಾಡ್ತಾ ಇರುವಂಥ ಒಂದು ಪಕ್ಷ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಭಾರತದಲ್ಲಿ ಎಸ್ ಡಿ ಪಿ I ಮಾತ್ರ. ಇವತ್ತು ನಾವು ಹಲವಾರು ಪ್ರತಿಭಟನೆಗಳನ್ನು ನೋಡಿದ್ದೀವಿ, ಹಲವಾರು ಹೋರಾಟಗಳನ್ನು ನೋಡಿದ್ವಿ, ಹಲವಾರು ರಾಜಕೀಯ ಪಕ್ಷಗಳ ಹೋರಾಟಗಳನ್ನು ನೋಡಿದ್ವಿ. ಯಾವುದು ಕೂಡ ಒಂದು ಸಮಸ್ಯೆಯನ್ನು ಇಟ್ಕೊಂಡು ಅದನ್ನ ಪೂರ್ತಿಗೊಳಿಸುವಂಥ ಇವತ್ತುವರೆಗೆ ಇಲ್ಲ. ದೊಡ್ಡ ದೊಡ್ಡ ಹೋರಾಟಗಳು ಮಾಡಿರುವಂಥ ರಾಜಕೀಯ ಪಕ್ಷಗಳು ನಾವು ನೋಡಿದ್ದೀವಿ, ಅದನ್ನ ಕೊನೆಯವರೆಗೆ ಅದನ್ನ ಮುಗಿಸಿರುವಂಥ ಇತಿಹಾಸ ಎಲ್ಲಿಯೂ ಇಲ್ಲ. ಆದರೆ ಯಾವುದೇ ಅಧಿಕಾರ ಇಲ್ಲದಂಥ, ಯಾವುದೇ ಶಾಸಕರು ಇಲ್ಲದಂಥ, ಯಾವುದೇ ಎಮ್ ಎಲ್ ಎ ಅಥವಾ ಎಂ ಪಿ ಇಲ್ಲದಂಥ ಒಂದು ಪಕ್ಷ Social Democratic Party of India ಇವತ್ತು ಒಂದು ಸಮಸ್ಯೆಯನ್ನು ಇಟ್ಕೊಂಡು ಅದನ್ನ ಕೊನೆಯವರೆಗೂ ಕೊನೆಯವರೆಗೂ ಅಂದ್ರೆ ಗುರಿ ಮುಟ್ಟುವವರೆಗೂ ಮಾಡುವಂತ ಒಂದು ಕೆಪಾಸಿಟಿ ಇರುವಂತ ಪಕ್ಷ ಖಂಡಿತವಾಗ್ಲೂ ಎಸ್ ಡಿ ಪಿ ಆಗಿರ್ತದೆ. ಇವತ್ತು ವಕ್ಫಿನ ವಿಷಯದಲ್ಲಿ ಏನು ಎಸ್ ಡಿ ಪಿ I ಅನ್ನುವಂಥ ಒಂದು ಪಕ್ಷ ಇವತ್ತು ಧ್ವನಿ ಎತ್ತುತ್ತಾ ಇದೆ. ಈ ಧ್ವನಿಗೆ ಖಂಡಿತ ಪ್ರತಿಯೊಬ್ಬ ಸಮುದಾಯದ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಇದಕ್ಕೆ ಧ್ವನಿಗೂಡಿಸಲೇಬೇಕು. ಇನ್ನು ಎಸ್ ಡಿ ಪಿ ಅವರು ಮಾಡ್ತಾ ಇರೋ ಕಾರ್ಯಕ್ಕೆ ನಿಮಗೆ ಸಹಮತ ಇಲ್ಲ, ಖಂಡಿತ ನೀವು ಮಾಡಿ ಅಲ್ಲ, ನೀವು ಮಾಡಿ ನೀವು ಮಾಡ್ತಾ ಖಂಡಿತವಾಗ್ಲೂ ಎಸ್ ಡಿ ಪಿ ಅವರು ಬರ್ತಾರೆ. ನಾವು ನೋಡಿದೀವಿ ತುಂಬಾ ಅವರ ಭಾಷಣಗಳಲ್ಲಿ ಯಾವ ರೀತಿ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಎಸ್ ಡಿ ಪಿ I ಮಾಡ್ತಿರೋ ಪ್ರತಿಭಟನೆಯಲ್ಲೇ ನೀವು ಭಾಗವಹಿಸಿ ಅಂತ ಹೇಳಿದ್ರು. ವಕ್ಫಿನ ಸಮಸ್ಯೆಯನ್ನು ಇಟ್ಕೊಂಡು ಯಾವುದೇ ಪಕ್ಷ ಯಾವುದೇ ಸಂಘಟನೆಗಳು ಮಾಡಿದ್ರು ಕೂಡ ನೀವು ಅದರಲ್ಲಿ ಭಾಗವಹಿಸಿ. ಉದ್ದೇಶ ಇಷ್ಟೇ, ಕೇಂದ್ರ ಸರ್ಕಾರ ತರಲು ಹೊರಟಿರುವಂಥ ಕರಾಳವಾದಂಥ ವಕ್ಫ್ ಮಸೂದೆ ಕಾಯ್ದೆ ತಿದ್ದುಪಡಿಯನ್ನು ನಾವು ವಿರೋಧಿಸಲೇಬೇಕು ಅನ್ನೋದು ಖಂಡಿತವಾಗ್ಲೂ ಅವರು ವಿರೋಧಿಸ್ತಾ ಇದ್ದಾರೆ. ಗುರಿ ಮುಟ್ಟುವವರೆಗೂ ಕೂಡ ಅವರು ವಿರೋಧಿಸ್ತಾರೆ ಅನ್ನುವಂಥ ಒಂದು ಭರವಸೆ ಅವರ ನಾಯಕರಲ್ಲಿದೆ. ಅವರ ನಾಯಕರು ಜೈಲಿಗೆ ಹೋದ್ರು ಕೂಡ ಎದೆಗುಂದದೆ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರು ಯಶಸ್ಸನ್ನು ಪಡಿತಾರೆ ಅನ್ನೋ ಒಂದು ಭರವಸೆ ಅವರ ನಾಯಕರು ಇರೋದ್ರಿಂದ ಅವರು ಕಾರ್ಯಕರ್ತರನ್ನು ಹುರಿದುಂಬಿಸ್ಬಿಟ್ಟು ಈ ವಕ್ಫಿನ ವಿಚಾರದಲ್ಲಿ ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲಿ ಮೊಹಲ್ಲಗಳಲ್ಲಿ ಇವರು ವಕ್ಫಿನ ಬಗ್ಗೆ ಜನಜಾಗೃತಿ ಮಾಡ್ತಾ ಇರೋದ್ರಿಂದ ಅವರ ಪಕ್ಷ ಒಂದು ಹಂತದಲ್ಲಿ ಇವತ್ತು ಭಾರತದಲ್ಲಿರುವ ಎಲ್ಲಾ ಪಕ್ಷಗಳಿಗಿಂತ ಒಂದು ಹಂತದಲ್ಲಿ ಮೇಲೆ ನಿಂತಿದೆ ಅನ್ನೋದು ಖಂಡಿತವಾಗ್ಲೂ ಸುಳ್ಳಲ್ಲ. ಎಲ್ಲ ಪಕ್ಷಗಳನ್ನು ಹೋಲಿಕೆ ಮಾಡಿದರೆ ಖಂಡಿತವಾಗ್ಲೂ ಇವತ್ತು ಎಸ್ ಡಿ ಪಿ I ಅನ್ನುವಂಥ ಒಂದು ಸಣ್ಣ ಒಂದು ಪಕ್ಷ ಅಥವಾ ಮೊನ್ನೆ ಮೊನ್ನೆ ಹುಟ್ಟಿದಂಥ ಒಂದು ಪಕ್ಷ ಇವತ್ತು ಬೇರೆ ಎಲ್ಲ ಪಕ್ಷಗಳಿಗೆ ಹೋಲಿಕೆ ಮಾಡಿದರೆ ಇವತ್ತು ಅವರೆಲ್ಲಕ್ಕಿಂತಲೂ ಮೇಲೆ ನಿಂತಿದೆ. ಯಾಕೆ ಅಂತ ಹೇಳಿದ್ರೆ ಹೋರಾಟ ಮನೋಭಾವನೆ ಇದೆ, ಜನಗಳನ್ನು ಸೆಳೆಯುವಂಥ ತಂತ್ರಗಾರಿಕೆ ಇದೆ, ಯಾವುದೇ ಒಂದು ಜನಸಮುದಾಯದ ಒಂದು ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟ ಮಾಡುವಂಥ ಅವರ ಮನೋಭಾವನೆ ಇದೆ. ಹಾಗಾಗಿ ಎಸ್ ಡಿ ಪಿ ಅನ್ನು ಎಲ್ಲರೂ ಕೂಡ ಒಪ್ತಾ ಇದ್ದಾರೆ ಅನ್ನೋದು ಖಂಡಿತ ಅವರ ನಾಯಕರ ಮಾತುಗಳಲ್ಲಿ ನಮಗೆ ತಿಳಿಯುತ್ತೆ. ವೀಕ್ಷಕರೇ, ಇನ್ನಷ್ಟು ಸುದ್ದಿಗಳಿಗಾಗಿ ಅಟ್ ನ್ಯೂಸ್ ಕನ್ನಡವನ್ನು ವೀಕ್ಷಿಸ್ತಾ ಇರಿ. ಅದೇ ರೀತಿ ಶೇರ್ ಮಾಡಿ, ನಿಮ್ಮ ಅಮೂಲ್ಯವಾದ ಸಲಹೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಅಟ್ ನ್ಯೂಸ್ ಕನ್ನಡ, ಇದು ಜನಸಾಮಾನ್ಯರ ಧ್ವನಿ.